ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದು ಚೋಳರು ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆಯಾದಂಥ ಕಲ್ಲೇಶ್ವರ ಸ್ವಾಮಿ ಒಡಮೂಡಿರೋ ಲಿಂಗು ಭಾಳ ಪ್ರಸಿದ್ಧವಾದಂಥ ಕ್ಷೇತ್ರ ಇದು.
ಓಕೆ.
ಪ್ರತಿ ವರ್ಷ ಜಾತ್ರೆ ನಡೀತೈತೆ. ಜಾತ್ರೆಗೆ ಲಕ್ಷಾಂತರ ಭಕ್ತಾದಿಗಳು ಸೇರ್ತಾರೆ. ಒಂದು ಪಾದರಕ್ಷೆನೂ ಸಹ ಇರಲ್ಲ, ಆ ಥರ ಒಂದು ಜಾತ್ರೆ ಮಹೋತ್ಸವ ನಡೀತೈತೆ. ಹಂಗಾಗಿ ಇಲ್ಲಿ ಯಾವುದೇ ಆದ ಒಂದು ಟ್ರಸ್ಟ್ ಪ್ರಕಾರ ನಡೀತಿದೆ, ಗೌರ್ಮೆಂಟಿಂದು ಏನೂ ಇಲ್ಲ. ಇಲ್ಲಿ ಟ್ರಸ್ಟ್ ಅಭಿವೃದ್ಧಿಯಿಂದ ಕಾರ್ಯಕ್ರಮಗಳು ನಡೀತದವೆ. ಸ್ವಾಮಿ ಅದೇ ಥರ ಭಕ್ತಾದಿಗಳನ್ನ ಕರ್ಸ್ಕೊಂಡು ಅವರ ಕೆಲಸ ಕಷ್ಟಗಳನ್ನೆಲ್ಲ ಮಾಡಿಕೊಡ್ತಾರೆ. ಆಸ್ಪತ್ರೆ ಕೇಸ್ ಆಗಿರ್ಬೋದು, ಮತ್ತು ಯಾವುದೇ ಒಂದು ಕೋರ್ಟು ಕಚೇರಿ ಕೇಸ್ ಆದ್ರೂ ಸಹ ಸ್ವಾಮಿ ತಕ್ಕೆ ಭಾಳ ಪ್ರಸಿದ್ಧವಾದ ಸ್ವಾಮಿ ಇದು. ಆಮೇಲೆ ಇಲ್ಲೇ ಕೆರೆನೂ ಇದೆ, ಹೊಯ್ಸಳ ರಾಜರು ಆಡಿದಂಥ ಕ್ಷೇತ್ರ ಇದು. ಹಾಗಾಗಿ ಕಲ್ಲೇಶ್ವರ ಸ್ವಾಮಿ ಭಾಳ ಪವಾಡ ಪುರುಷವಾದದ್ದು. ಇಲ್ಲಿ ಕನ್ವೀನರು ಟ್ರಸ್ಟ್ ಇರೋದ್ರಿಂದ ನಾಗರಾಜಪ್ಪ ಅಂತೇಳಿ ಅವರು ಕನ್ವೀನರ್ ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಉಸ್ತುವಾರಿನೂ ಈ ಕಮಿಟಿಯಿಂದ ನಡ್ಕೊಂಡು ಹೋಗ್ತಾ ಇದೆ.
ದೇವಸ್ಥಾನದ ವಿಶೇಷತೆ ಏನು ಅಂದರೆ ದೇವರ ಏನು ವಿಶೇಷತೆ ಇದೆ ಇದು?
ದೇವರ ವಿಶೇಷತೆ ಅಂದರೆ ವರ್ಷಕ್ಕೊಂದ್ಸರಿ ಜಾತ್ರೆ ನಡೀತೈತೆ. ಎರಡನೇದು ತೆಪ್ಪೋತ್ಸವ ಆಗುತ್ತೆ ಕೆರೆ ತುಂಬಿಸ್ಕೊಂಡ್ರೆ. ಮೂರನೇದು ಸ್ವಾಮಿ ಬೆಳಗಿನ ಜಾವ ಒಳ್ಳೆ ಪೂಜೆ ಪುನಸ್ಕಾರಗಳು ನಡೀತವೆ. ಕಷ್ಟಾದಿಗಳಿಗೆ ಸ್ವಾಮಿ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗೋದ್ರಿಂದ ವಿಶೇಷತೆಯಿಂದ ಕೆಲಸ ಕಾರ್ಯಗಳು ನಡೀತವೆ. ಆಮೇಲೆ ಪಾರ್ವತಿ ದೇವಿನೂ ಇಲ್ಲಿ ಯಾವ ಹೊಯ್ಸಳರು ಹನ್ನೆರಡನೇ ಶತಮಾನದಲ್ಲಿ ಅವರು ಸ್ಥಾಪನೆ ಮಾಡಿದ್ದಾರೆ. ಎಲ್ಲ ಕಷ್ಟ ಕೆಲಸ ಕಾರ್ಯಗಳು ಸುಮಾರು ಬೆಂಗಳೂರಿಂದ ಆಗಲಿ, ತುಮಕೂರು, ಆಮೇಲೆ ಧಾರವಾಡ, ಹುಬ್ಳಿ, ಬೆಳಗಾಂ ಎಲ್ಲ ಡಿಸ್ಟಿಕ್ಕಿಂದನೂ ಬಂದು ಸ್ವಾಮಿ ಪವಾಡನ ಮಕ್ಕಳು ಫಲ ಆಗಿರ್ಬೋದು ಮತ್ತು ಆರೋಗ್ಯ ದೃಷ್ಟಿ ಆಗಿರ್ಬೋದು, ಎಲ್ಲದರಲ್ಲೂ ಇಲ್ಲಿ ಪ್ರಸಿದ್ಧವಾಗಿ ಸ್ವಾಮಿ ಎಲ್ಲ ಕಾರ್ಯಕ್ರಮಗಳನ್ನು ಅವ್ರದ್ದು ಭಕ್ತಾದಿಗಳು ಕಷ್ಟ ಹೊಡೆಯೋದ್ರಿಂದ ಸ್ವಾಮಿ ಆ ಥರ ಒಂದು ಕೆಲಸ ಮಾಡೋದ್ರಿಂದ ಭಕ್ತಾದಿಗಳು ಸ್ವಾಮಿ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತಾ ಇದ್ದಾರೆ. ವರ್ಷಕ್ಕೊಂದ್ಸರಿ ಜಾತ್ರೆ ಮಹೋತ್ಸವ ನಡೀತೈತೆ. ಹಾಗೆ ಸುತ್ತ ಏಳಹಳ್ಳಿ ಅಂದಮೇಲೆ ಪ್ರತಿ ತಿಂಗಳು ಅಮಾವಾಸ್ಯೆ ಕಟ್ಲೆ ನಡೀತೈತೆ. ಸಾವಿರಾರು ಜನ ಊಟ ಉಪಚಾರ ಮಾಡ್ತಾರೆ. ಎಲ್ಲ ಸ್ವಾಮಿ ಅವರ ಸ್ವಂತ ಖರ್ಚಿನಿಂದಲೇ ಭಕ್ತಾದಿಗಳು ಕೊಟ್ಟಂಥ ಕೆಲಸ ಕಾರ್ಯಗಳಲ್ಲಿ ಈ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ. ಈ ಕ್ಷೇತ್ರ ಇನ್ನೂ ಮುಂದೆ ಎರಡನೇ ಧರ್ಮಸ್ಥಳ ಅಂತ ಇದಕ್ಕೆ ವೀರೇಂದ್ರ ಹೆಗಡೆಯವರೇ ಹೇಳಿದ್ದಾರೆ. ಈ ಸ್ವಾಮಿ ಭಾಳ ಪ್ರಸಿದ್ಧವಾದವರು ಅಂತೇಳಿ ವೀರೇಂದ್ರ ಹೆಗಡೆಯವರು ಎರಡನೇ ಮಂಜುನಾಥ ಸ್ವಾಮಿ ಅಂತೇಳಿ ಪುಣ್ಯಕ್ಷೇತ್ರ ಆಗುತ್ತೆ ಅಂತ ಆಶ್ವಾಸನೆ ನೀಡಿದ್ದಾರೆ.
ದೇವಸ್ಥಾನ ಅದ್ಭುತವಾಗಿ ಏಳಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಒಂದು ದೇವಸ್ಥಾನ. ಇಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಮದುವೆ ಮಾಡಲಿ ಅಥವಾ ಯಾವುದೇ ಸಮಾರಂಭ ಮಾಡಲಿ, ಅಪ್ಪಣೆ ಕೇಳಿದ್ರೆ ಯಾವುದು ಮುಂದುವರಿಯಲ್ಲ. ದೇವರ ಅಪ್ಪಣೆ ಕೊಟ್ಟರು ಮಾತ್ರ ಮುಂದುವರಿಯುತ್ತೆ, ಇಲ್ಲ ಯಾವುದೇ ಕೆಲಸಗಳನ್ನು ಮಾಡಲ್ಲ. ಅದು ಕೂಡ ಇಲ್ಲಿ ಶ್ರಾವಣ ಮಾಸದಲ್ಲಿ ಎರಡು ಅಭಿಷೇಕವನ್ನು ಮಾಡಿ, ಒಂದು ದೊಡ್ಡ ಅಭಿಷೇಕ, ಇನ್ನು ಚಿಕ್ಕ ಅಭಿಷೇಕ, ಎಡೆ ಪರ ಅದರಲ್ಲಿ ವಿಶೇಷ ಇದೆ. ಏಳಹಳ್ಳಿ ಜನ ಬಂದು ಆ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲ.
ಎರಡನೇದು ಇಲ್ಲಿ ನೆಲೆಸಿತ್ತು. ಹಾಗಾಗಿ ಈಶ್ವರನಿಗೆ ಪಾರ್ವತಮ್ಮನವರು ಹತ್ತಿರವಾಗಿ ಪ್ರೀತಿಯಿಂದ ಮಾಡಿಕೊಂಡು ಮದುವೆಯಾಗಿ ಇಲ್ಲಿ ನೆಲೆಸಿರೋದು.
ಹ್ಮ್ ಹ್ಮ್.
ಹಾಗಾಗಿ ಈ ದೇವರಿಗೆ ಹೆಚ್ಚಿನ ಶಕ್ತಿ
ಹರಕೆ ಎಲ್ಲ ಹೊತ್ಕೊಂತಾರೆ.
ಪಾರ್ವತಮ್ಮರು ಲಕ್ಷ್ಮೀ ಆಕಾರನೂ ಇದೆ, ಪಾರ್ವತಿ ದೇವಿ ಆಕಾರನೂ ಇದೆ.
ಹ್ಮ್.
ಆ ಭಕ್ತಾದಿಗಳು ಹೆಚ್ಚಿನ ರೀತಿ ಅಮ್ಮನವರಿಗೆ ಬಟ್ಟೆ, ಬಳೆ, ಸೀರೆ, ಅಕ್ಕಿ, ಮಡ್ಲಕ್ಕಿ ಎಲ್ಲ ಒಪ್ಪಿಸಿ ಅವ್ರ ಹರಕೆಯ ಮುಗಿಸ್ಕೊಂಡು ಹೋಗ್ತಾರೆ. ಸ್ವಾಮಿ ಅದರಂತೆ ಪಾರ್ವತಮ್ಮನವರು ಹೇಗೆ ಬೇಡಿಕೆಯನ್ನು ಮಾಡ್ತಾರೆ ಅದೇ ರೀತಿ ನಡ್ಕೊಂಡು ಹೋಗ್ತಾಯಿದೆ. ಇಲ್ಲಿ ಏಳಹಳ್ಳಿ ಜನನವೇ ಅಮ್ಮನವರಿಗೆ ಹೆಚ್ಚಿನ ರೀತಿ ಭಕ್ತಿಯಿಂದ ನಡ್ಕೊತಾರೆ. ಇದು ಹೊಯ್ಸಳರ ಹಿಂದೆ ನೆಲೆಸಿದಂಥ ದೇವಾಲಯ. ಹಾಗೂ ಭಕ್ತಾದಿಗಳು ಹೆಚ್ಚಿನ ರೀತಿ ಸೋಮವಾರ ವಿಶೇಷವಾಗಿ ಮಾಡ್ತಾರೆ, ಶ್ರಾವಣದಲ್ಲಿ ಮಾಡ್ತಾರೆ, ಕಾರ್ತಿಕ ಮಾಸದಲ್ಲಿ ಮಾಡ್ತಾರೆ, ಬುದ್ಧ ಪೌರ್ಣಿಮೆ ಜಾತ್ರೆ ಉತ್ಸವ ಮಾಡ್ತಾರೆ. ಅಮ್ಮನವರಿಗೆ ಹೆಚ್ಚಿನ ರೀತಿ ಒಡವೆ ವಸ್ತುಗಳನ್ನು, ಆಭರಣ ಎಲ್ಲ ಹಾಕಿ ಭಕ್ತಿಯಿಂದ ಪೂಜೆ ನಡೆಸು ಅಂತೇಳಿ ಅರ್ಚಕರಿಗೆ ಹೇಳ್ತಾರೆ.
ಹ್ಮ್.
ನಾವು ಅದೇ ರೀತಿ ಭಕ್ತಿಯಿಂದ ನೆರವೇರಿಸ್ಕೊಂಡು ಹೋಗ್ತಾಯಿದ್ದೀವಿ. ಇದು ನಾವು ನಮ್ಮ ಅಜ್ಜ ನಮ್ಮ ತುಂಬ ಜನ.
ಭಕ್ತರು ಸಹ ತುಂಬ ಜನ ಬರ್ತಾರೆ ಇಲ್ಲಿ.